ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಛೇಂದ್ರರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಭ ಭೂರ್ವುರ್ ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮ ಕಾಂಡದ ಶ್ರೀ ನವನಾಥ ಕಥಾಸಾರದಲ್ಲಿ ಗೋರಕ್ಷಕನು ಸ್ತ್ರೀರಾಜ್ಯದತ್ತ ಪಯಣಿಸುವುದು, ಅಲ್ಲಿ ಅವನಿಗೆ ಮಚ್ಛೇಂದ್ರನಾಥನ ದರ್ಶನವಾಗುವುದು ಎಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಗೋಪಿಚಂದನು ಬದರಿಕಾಶ್ರಮದಲ್ಲಿ ಹನ್ನೆರಡು ವರ್ಷ ಘೋರ ತಪಸ್ಸನ್ನು ಆಚರಿಸಿ ನಂತರ ತೀರ್ಥಾಟನೆಗೆ ಹೊರಡುವನು. ಇತ್ತ ಕಡೆಗೆ ಗೋರಕ್ಷಕನು ಮಚ್ಛೇಂದ್ರನ ಶೋಧನೆಗಾಗಿ ಸ್ತ್ರೀರಾಜ್ಯದತ್ತ ಸಾಗಿದನು. ಹಗಲು ರಾತ್ರಿ ಗುರುವಿನ ನಾಮವನ್ನು ಉಚ್ಚರಿಸುತ್ತಾ ಅಲ್ಲಲ್ಲಿ ಉದರ ಪೋಷಣೆಗಾಗಿ ಭಿಕ್ಷೆಯನ್ನು ಬೇಡುತ್ತಾ ಗೌಡ ಬಂಗಾಲದಿಂದ ಸ್ತ್ರೀರಾಜ್ಯದ ಸೀಮೆಗೆ ಬಂದು ತಲುಪಿದನು. ಮನದಲ್ಲಿ ನನ್ನನ್ನು ಗುರುವರನು ಗುರುತಿಸುವನೋ ಇಲ್ಲವೋ, ಏನೇ ಆದರೂ ಗುರುವನ್ನು ಕಾಣಲೇಬೇಕೆಂದು ಮುಂದೆ ಸಾಗಲು ದಾರಿಯಲ್ಲಿ ಕಾಲಿಂಗ ಎನ್ನುವ ವೇಶ್ಯೆಯೊಬ್ಬಳು ತನ್ನ ಪರಿವಾರದೊಂದಿಗೆ ಸ್ತ್ರೀರಾಜ್ಯದೊಳಗೆ ನಡೆದಿರುವುದನ್ನು ಕಂಡನು. ಆಕೆಯನ್ನು ಕುರಿತು ಗೋರಕ್ಷಕನು ಅವಳ ಸಮೀಪಕ್ಕೆ ಹೋಗಿ ನಿನ್ನ ಹೆಸರೇನೆಂದು ಕೇಳಿದನು. ಆಗ ಅವಳು, ನನ್ನ ಈ ದೇಹಕ್ಕೆ ಕಲಿಂಗ ಎನ್ನುವರು ಎಂದಳು. ಅದಕ್ಕೆ ಮತ್ತೆ ಆ ಗೋರಕ್ಷಕನು, ಹಾಗಾದರೆ ಎಲ್ಲಿಗೆ ಹೊರಟಿರುವೆ ಮತ್ತು ಯಾವ ಕಾರಣ ನಿಮಿತ್ತವಾಗಿ ಹೊರಟಿರುವೆ ಎನ್ನಲು ಆಕೆ, ನಾನು ನನ್ನ ಪರಿವಾರದೊಂದಿಗೆ ಸ್ತ್ರೀ ದೇಶಕ್ಕೆ ಹೋಗಬೇಕಾಗಿದೆ. ಅಲ್ಲಿ ಅಲ್ಲಿ ಮೈನಾಕಿನಿ ಎನ್ನುವ ಹೆಸರಿನ ಸ್ತ್ರೀ ರಾಜಲ್ಲಿರುವಳು. ಅವಳಿಗೆ ನನ್ನ ನೃತ್ಯ ಮತ್ತು ಗಾಯನ ಕಲೆಯನ್ನು ತೋರಿಸಿ ಅವಳಿಂದ ಧನವನ್ನು ಗಳಿಸುವುದೇ ನನ್ನ ಉದ್ದೇಶವಾಗಿದೆ ಎನ್ನುವಳು. ಆಕೆಯ ಮಾತುಗಳನ್ನು ಆಲಿಸಿದ ಗೋರಕ್ಷಕನು, ಇವಳ ಸಂಗಡ ನಾನು ಕೂಡ ಅಲ್ಲಿಗೆ ಹೋಗಬೇಕು, ಇವಳೊಂದಿಗೆ ಸಹಜವಾಗಿ ಗುಪ್ತವೇಷದಿಂದ ರಾಜಮಂದಿರವನ್ನು ಪ್ರವೇಶಿಸಲು ಗುರುವಿನ ಮನೋಬಯಕೆಯನ್ನು ತಿಳಿಯಲಾಗುತ್ತದೆ ಎಂದು ಆಲೋಚಿಸಿ ಆಕೆಯನ್ನು ಕುರಿತು ಕೃಪೆದೋರಿ ನನ್ನನ್ನು ಕೂಡ ಅಲ್ಲಿಗೆ ಕರೆದೊಯ್ಯಬೇಕೆಂದು ಕೇಳುವನು. ಅದಕ್ಕೆ ಆಕೆಯು, ಯೋಗದ್ರುಮನೆ, ನಿನ್ನನ್ನು ನಿನ್ನಲ್ಲೂ ಯಾವುದಾದರೂ ಕಲೆ ಇದೆಯಾ ಎಂದು ಕೇಳುವಳು. ಆಗ ಗೋರಕ್ಷಕನು, ನಾನು ಕೂಡ ಗಾಯನ ಮೃದಂಗ ವಾದನವನ್ನು ಚೆನ್ನಾಗಿ ಬಲ್ಲವನಾಗಿದ್ದೇನೆ ಎನ್ನುವನು. ಕಾಲಿಂಗೆಯು ಮತ್ತೆ ಆ ಗೋರಕ್ಷಕನನ್ನು ಕುರಿತು, ಹಾಗಾದರೆ ಮೊದಲು ನಮಗೆ ತೋರಿಸೆಂದು ಹೇಳುವಳು. ಗೋರಕ್ಷಕನು ಅದಕ್ಕೇಕೆ ತಡ, ಈಗಲೇ ನೋಡಬಹುದೆನ್ನಲು ಕಲಿಂಗೆಯು ರಥದಿಂದ ಕೆಳಗಿಳಿದು ಆಸನವನ್ನು ಸಿದ್ಧಪಡಿಸಿ ಸಾರಂಗ ಮೃದಂಗವನ್ನು ತಂದಿರಿಸಿ ಒಳ್ಳೆಯ ರೀತಿಯಿಂದ ನವರಸ ಕಲೆಯನ್ನು ಪ್ರದರ್ಶಿಸು ಎಂದು ಉಚ್ಚರಿಸಿದಳು. ಇತ್ತ ಗೋರಕ್ಷಕನು ಹಣೆಗೆ ವಿಭೂತಿಯನ್ನು ಬಳದುಕೊಂಡವನಾಗಿ ನಂತರ ಸ್ವಲ್ಪ ವಿಭೂತಿಯನ್ನು ಸುತ್ತಲೂ ಸಿಂಪಡಿಸಿಕೊಂಡು ಆಸನದ ಮೇಲೆ ಕುಳಿತುಕೊಂಡನು. ಹೀಗೆ ಅವನು ಹಾಡತೊಡಗಲು ವಾದ್ಯಗಳು ತಂತಾನೇ ಬಾರಿಸತೊಡಗಿದವು. ಗೋರಕ್ಷಕನ ಮಧುರ ಸ್ವರದಿಂದಾಗಿ ಹೂ ಗಿಡ ಬಳ್ಳಿಗಳು ಅಲ್ಲದೆ ಕಲ್ಲು ಗುಡ್ಡಗಳೂ ಕೂಡ ಅವನ ಧ್ವನಿಗೆ ಧ್ವನಿಗೂಡಿಸುತ್ತಿದ್ದವು. ಅದನ್ನು ಆಲಿಸಿದ ಕಾಲಿಂಗೆಯು ಇವನೊಬ್ಬ ಮಹಾಪರುಷಮಣಿಯೇ ಆಗಿದ್ದಾನೆ ಎಂದರಿತು ಅವನನ್ನು ಕುರಿತು, ಹೇ ಮಹಾರಾಜನೇ, ನಿನ್ನ ಕಲೆಯನ್ನು ಅದೆಂತು ವರ್ಣಿಸಲಿ? ಅದಿರಲಿ, ನಿನ್ನ ಹೆಸರೇನು ಎಂದು ಕೇಳಲು ಗೋರಕ್ಷಕನು ಸ್ವಲ್ಪ ಹೊತ್ತು ಚಿಂತೆಯೊಳಗೆ ಮುಳುಗಿ ಮುಂದಿನ ಕಾರ್ಯನಿಮಿತ್ತವಾಗಿ ತನ್ನ ಹೆಸರು ಬದಲಿಸಿಕೊಂಡು ಪೂರ್ವಡ ಅಂದು ಹೇಳುವನು. ಅದಕ್ಕೆ ಅವಳು ನಿನ್ನ ಬೇಡಿಕೆಯ ಬೇಡಿಕೆಯೇನು, ಉದ್ದೇಶವೇನು ಎಂದು ಕೇಳಲು ಗೋರಕ್ಷಕನು ನನಗೆ ಏನು ಬೇಕು, ಏನೂ ಕೂಡ ಬೇಡ, ವೇಳೆಗೆ ಊಟ ಕೊಟ್ಟರೆ ಸಾಕೆಂದು ಹೇಳುವನು. ಅದಕ್ಕೆ ಕಾಲಿಂಗೆಯು ಒಪ್ಪುವಳು. ಆದರೆ ಮಹಾರಾಜ, ಸ್ತ್ರೀ ದೇಶದೊಳಗೆ ಪುರುಷರ ಪ್ರವೇಶವೇ ಇಲ್ಲವಲ್ಲ ಎನ್ನುವಳು. ಅದಕ್ಕೆ ಅವನು ಹಾಗೆ ನಿರ್ಬಂಧವಿರಲು ಕಾರಣವೇನು ಎಂದು ಕೇಳುವನು. ಆಗ ಕಾಲಿಂಗೆಯು, ಪೂರ್ವಡ, ಹಿಂದೆ ಮಾರುತಿಯ ಬುಬುಕಾರದಿಂದ ಅಲ್ಲಿರುವವರೆಲ್ಲರೂ ಸ್ತ್ರೀಯರಾಗುವರು. ಆದರೆ ಮಾರುತಿಯ ಊರ್ಧ್ವ ಆದರೆ ಮಾರುತಿಯು ಊರ್ಧ್ವರೇತನು. ಅವನ ಬುಬುಕಾರದಿಂದ ಆ ಸ್ತ್ರೀಯರೆಲ್ಲರೂ ಗರ್ಭವತಿಯರಾಗುವರು. ಅದೇ ಬುಬುಕಾರದಿಂದ ಅತ್ತ ಪುರುಷರ ಗರ್ಭವು ಪತನ ಹೊಂದುವುದು. ನಿಮಗಾದರೂ ಅಲ್ಲಿಗೆ ಹೋಗುವ ಬಯಕೆಯುಂಟಾಗಿದೆ. ಆದರೆ ಅಲ್ಲಿ ನಿಮ್ಮ ಗತಿಯೇನಾದೀತೆಂಬ ಚಿಂತೆ ನನಗುಂಟಾಗಿದೆ ಎನ್ನುವಳು. ಇತ್ತ ಗೋರಕ್ಷಕನು ಮತ್ತೆ ಆಕೆಯನ್ನು ಕುರಿತು, ಹೇ ಸ್ತ್ರೀಯೇ, ಹೆದರದಿರು, ಆ ಮಾರುತಿಯು ನಮ್ಮನ್ನೇನು ಮಾಡುವನು? ಒಂದು ವೇಳೆ ಅಡ್ಡ ಬಂದರೆ ನೆಲಕ್ಕುರುಳಿಸುವೆ. ಕಲಿಂಗೆಯೇ, ಏನೊಂದು ಚಿಂತಿಸದಿರು ಎಂದು ಹೇಳಲು ಎಲ್ಲರೂ ಅಲ್ಲಿಂದ ಹೊರಡುವರು. ಹೀಗಿರಲು ಕಲಿಂಗೆಯು ರಥವೇರಲು ಪೂರ್ವಡ ಅಥವಾ ಗೋರಕ್ಷಕನು ಅವಳಿಗೆ ಸಾರಥಿಯಾಗುವನು. ಕುದುರೆಗಳ ಕಡಿವಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ಭಸ್ಮವನ್ನು ಕೈಯಲ್ಲಿ ಹಿಡಿದು ಅದಕ್ಕೆ ವಜ್ರಾಸ್ತ್ರದಿಂದ ಮಂತ್ರಿಸಿ ಮತ್ತೆ ಅದಕ್ಕೆ ಸ್ಪರ್ಶ ಮಂತ್ರದಿಂದ ಜಪಿಸಿ ಅದನ್ನು ಪ್ರಯೋಗಿಸಿದನು. ಮೂರನೆಯದಾಗಿ ಮೋಹಕಾಸ್ತ್ರ, ನಾಲ್ಕನೆಯದಾಗಿ ನಾಗಾಸ್ತ್ರವನ್ನು ಸೀಮೆಗೆ ಪ್ರೇರೇಪಿಸಿದನು. ನಂತರ ಅಲ್ಲಿಂದ ವೇಗವಾಗಿ ಹೊರಟು ಸೀಮೆಯನ್ನು ದಾಟಿ ನಾಲ್ಕು ಹರದಾರಿಯನ್ನು ದಾಟಿ ಸ್ತ್ರೀ ರಾಜ್ಯದಲ್ಲಿ ಪ್ರವೇಶಿಸಲು ಕತ್ತಲಾಗುವುದು. ಅಲ್ಲಿರುವ ಚಿನಾಪಟ್ಟಣದಲ್ಲಿ ಎಲ್ಲರೂ ರಾತ್ರಿಗಾಗಿ ವಸತಿ ಮಾಡುವರು. ಅಂದು ಚಂದ್ರನ ಬೆಳಕಿನಿಂದಾಗಿ ರಾತ್ರಿಯು ಹಗಲಿನಂತೆಯೇ ಕಾಣುತ್ತಿತ್ತು. ಎಲ್ಲರೂ ರಾತ್ರಿ ಊಟವನ್ನು ಮುಗಿಸಿ ಮಲಗುವರು. ಇಂತು ರಾತ್ರಿ ಒಂದು ಪ್ರಹರವಾಗಲು ಮಾರುತಿಯು ಸೇತುಬಂಧ ರಾಮೇಶ್ವರದಿಂದ ಸ್ತ್ರೀರಾಜ್ಯದೊಳಗೆ ಹೋಗುತ್ತಿದ್ದನು. ಹೀಗೆ ಅವನು ಸ್ತ್ರೀರಾಜ್ಯದ ಸೀಮೆಯನ್ನು ಪ್ರವೇಶಿಸುತ್ತಿದ್ದಂತೆಯೇ ಅವನ ಎದೆಗೆ ವಜ್ರಾಸ್ತ್ರವು ಬಂದು ನೆಡಲು ಮಾರುತಿಯು ವಜ್ರದೇಹಿಯಾದರೂ ನೆಲಕ್ಕುರುಳಿದನು. ನಂತರ ಸ್ಪರ್ಶ ಸ್ಪರ್ಶಾಸ್ತ್ರವು ಬಂದು ಅವನನ್ನು ನೆಲಕ್ಕೆ ಅಂಟಿಸಿತು. ಇದಾದ ನಂತರ ಮೋಹಕಾಸ್ತ್ರವು ಬಂದು ಮಾರುತಿಯ ದೇಹ ಪ್ರವೇಶ ಮಾಡಿತು. ಕೊನೆಯದಾಗಿ ನಾಗಾಸ್ತ್ರವು ನಾಗರೂಪದಲ್ಲಿ ಬಂದು ಅವನನ್ನು ಬಿಗಿಯಾಗಿ ಸುತ್ತಿಕೊಂಡಿತು.
ಹೀಗಾಗಲು ಮಾರುತಿಯು ಮೂರ್ಛೆ ಹೋದನು. ಅವನ ಕಣ್ಣುಗಳು ಬಿಳುಪೇರಿ ಬಾಯಿಯಿಂದ ರಕ್ತವು ಹರಿಯತೊಡಗಿತು. ನಂತರ ಸ್ವಲ್ಪ ಎಚ್ಚರಗೊಂಡವನಾದ ಮಾರುತಿಯು ಇನ್ನಾದರೂ ನಾನು ಉಳಿಯಲಾರೆನು ಎಂದು ಆಲೋಚಿಸಿ ಶ್ರೀರಾಮನನ್ನು ಧ್ಯಾನಿಸತೊಡಗಿದನು. ಎಲೈ ಕರುಣಾಕರಣೆ, ರಕ್ಷಿಸು ರಕ್ಷಿಸು ಎಂದು ಸಂಕಟಪಡ ಹತ್ತಿದನು. ಹೀಗೆ ಮಾರುತಿಯ ಆಕ್ರಂದನವನ್ನು ಕೇಳಿ ಶ್ರೀರಾಮನು ಎಚ್ಚರಗೊಂಡನು. ಭಕ್ತನ ದೀನವಾಣಿಗೆ ರಾಮನು ತ್ವರೆಯಿಂದ ಓಡಿಬಂದನು. ಇತ್ತ ಮಾರುತಿಯ ತೀವ್ರ ಸಂಕಟವನ್ನು ನೋಡಿ ಕಸಿವಿಸಿಕೊಂಡನು. ಭಕ್ತ ರಕ್ಷಕನಾದ ರಾಮನು ಶರ ಸಂಯೋಜನೆಯಿಂದ ಮಾರುತಿಯ ತಾಪವನ್ನು ನಿವಾರಿಸಿದನು. ನಂತರ ಯೋಗದಿಂದ ಇಂದ್ರನ ವಜ್ರಾಸ್ತ್ರವನ್ನು ತೆಗೆದೊಗೆದನು. ವಿಭಕಾಸ್ತ್ರವನ್ನು ಪಠಿಸಿ ಸ್ಪರ್ಶಾಸ್ತ್ರವನ್ನು ಬಿಸುಟಿದನು. ಅತ್ತ ಲಕ್ಷ್ಮೀನಾರಾಯಣನನ್ನು ಪ್ರಾರ್ಥಿಸಿ ಆದಿಶೇಷನನ್ನು ಬಿಚ್ಚೊಗೆದನು. ಅವನಿಂದಲೇ ಮೋಹಕಾಸ್ತ್ರವನ್ನು ಸಹ ದೂರ ಮಾಡಿದನು. ಆಗ ವಾಯುನಾಥನು ಎಚ್ಚೆತ್ತುಕೊಂಡು ಕುಳಿತನು. ಎದುರಿಗಿರುವ ರಾಮನನ್ನು ಕಂಡು ಬಹುಭಕ್ತಿಯಿಂದ ಅವನ ಪಾದಕ್ಕೆರಗುವನು. ರಾಮನು ಮಾರುತಿಯ ಮುಖದ ಮೇಲೆ ಕೈಯಾಡಿಸುತ್ತಾ, ಅದಾರು ನಿನ್ನ ವೈರಿ ಎಂದು ಕೇಳಿದನು. ಅದಕ್ಕೆ ವಾಯುನಂದನನು, ನನಗಂತೂ ಯಾರೂ ಶತ್ರುಗಳಿಲ್ಲ, ಸದ್ಯಕ್ಕೆ ನಾಥಪಂಥೀಯರು ಮಾತ್ರ ಬಲ ಪ್ರಬಲರಿರುವರು, ಅವರಲ್ಲಿ ಯಾರದ್ದಾದರೂ ಈ ಕೈವಾಡವಿರಬಹುದೆಂದು ಊಹಿಸುವನು. ಆಗ ರಾಮನು, ನಾಥ ಪಂಥದವರೊಡನೆ ಕದನವು ತರವಲ್ಲ, ಅದಿರಲಿ, ಆ ಒಂಬತ್ತು ನಾಥರಲ್ಲಿ ಈತ ಯಾರಿರಬಹುದೆಂದು ತನ್ನ ಅಂತರ್ಜ್ಞಾನದಿಂದ ನೋಡಿದ ರಾಮನು, ಈತನು ಸಾಕ್ಷಾತ್ ಹರಿನಾರಾಯಣನಾದ ಗೋರಕ್ಷಕನೇ ಆಗಿರುವನೆಂದು ಅರಿತು, ಅವರು ಈಗ ನಾವು ತಡಮಾಡದೆ ಅವನ ಸ್ನೇಹ ಸಾಧಿಸಬೇಕೆಂದು ಬಗೆದು ಅವರೀರ್ವರು ಮಾರುವೇಷದಲ್ಲಿ ಅಲ್ಲಿಂದ ಹೊರಡುವರು. ವಾಯುವೇಗದಲ್ಲಿ ಮಾರ್ಗಸ್ಥರಾದ ರಾಮ ಮತ್ತು ಮಾರುತಿಯು ಅವರಿರುವ ಚಿನಾ ಪಟ್ಟಣಕ್ಕೆ ಬಂದಿಳಿದರು. ಮಾರುವೇಷದಲ್ಲಿರುವ ಇವರುಗಳು ಗೋರಕ್ಷಕನನ್ನು ನಮಿಸಿ ಅವನೆದುರಿಗೆ ಕೈಜೋಡಿಸಿಕೊಂಡು ನಿಂತುಕೊಂಡರು. ಆಗ ಸಾಧಕನಾದ ಗೋರಕ್ಷಕನು ಅವರನ್ನು ಕುರಿತು, ನೀವು ಯಾರು ಎಂದು ಪ್ರಶ್ನಿಸಲು, ನಾವು ಷಟ್ಶಾಸ್ತ್ರಿ ಬ್ರಾಹ್ಮಣರೆಂದು ಉತ್ತರಿಸುವರು. ಅದಕ್ಕೆ ಗೋರಕ್ಷಕನು ಮತ್ತೆ ಅವರನ್ನು ಕುರಿತು, ಯೋಗಮೂರ್ತಿ ವರ್ಯರೇ, ಅಧೇಗೆ ಬರೋಣವಾಯಿತೆನಲು ಅವರೀರ್ವರು ಮಹಾಯೋಗಿಯೇ, ನಮ್ಮದೊಂದು ಬಯಕೆ ಉಂಟೆಂದು ಹೇಳುವರು. ಅದಕ್ಕೆ ಮತ್ತೆ ಗೋರಕ್ಷಕನು, ಅದಾವುದು ನಿಮ್ಮ ಬಯಕೆ ಎಂದು ಮರುಪ್ರಶ್ನೆ ಮಾಡುವನು. ಅವನ ಪ್ರಶ್ನೆಗೆ ಅವರೀರ್ವರು ಮೊದಲು ಮಾ ಮೊದಲು ಮಾತು ಕೊಡು, ಆಮೇಲೆ ನಮ್ಮ ಬಯಕೆ ತಿಳಿಸುವೆವು ಎಂದು ಪ್ರಾರ್ಥಿಸುವರು. ಆಗ ಗೋರಕ್ಷಕನು ಚಿಂತೆಗೀಡಾದನು. ಅಲ್ಲದೆ ಗೋಸಾವಿಯಾದ ನನ್ನಲ್ಲಿ ಏನು ಬೇಡುವರು? ಶಿಂಗಿ, ಸಾರಂಗಿ, ಕಬಡ್ಡಿ, ಮುದ್ರೆ, ಶೈಲಿ, ಕೌದಿ ಹಾಗೂ ಕಂಬಳಿ ಹೊರತು ಇನ್ನೇನು ಬೇಡುವರು ಎನ್ನುವ ವಿಚಾರದಲ್ಲಿ ಮುಳುಗಿದಾಗ ಗೋರಕ್ಷಕನ ತಲೆಯಲ್ಲಿ ಮತ್ತೊಂದು ವಿಚಾರ ಹೊಳೆಯುತ್ತದೆ. ಅದೆಂತೆಂದರೆ, ಹಾ ಹಾ, ಇವರು ಸ್ತ್ರೀರಾಜ್ಯದೊಳಗೆ ಪುರುಷರ ಪ್ರವೇಶವೇ ಇಲ್ಲ, ಹಾಗಾದರೆ ಇವರು ಅಧೇಗೆ ಇಲ್ಲಿಗೆ ಪ್ರವೇಶಿಸಿದರು? ಹಾಗಾದರೆ ಇವರು ಯಾರಾದರೂ ದೇವಪುರುಷರೇ ಆಗಿರಬೇಕೆಂದು ಬಗೆದು ಅವರನ್ನು ಕುರಿತು, ಪ್ರಜ್ಞಾವಂತರೇ, ಕೇವಲ ಮನುಷ್ಯ ದೇಹಿಗಳಿಗೆ ಸ್ತ್ರೀರಾಜ್ಯದಲ್ಲಿ ಹೀಗೆ ಪ್ರವೇಶ ಮಾಡಲು ಸಾಧ್ಯವೇ ಇಲ್ಲ. ಆದ್ದರಿಂದ ತಾವು ಯಾರೆಂಬುವುದು ಕೃಪೆ ತೋರಬೇಕೆಂದು ಯೋಗದ್ರುಮನು ಅವರೀರ್ವರ ಪಾದಕ್ಕೆ ಹಣೆಯಿಕ್ಕುವನು.
ಅತ್ತ ಅವರೀರ್ವರು ಚಿಂತೆಗೊಳ ಚಿಂತನೆಗೊಳಗಾಗುವರು. ನಾವೀಗ ಪ್ರಕಟಗೊಳ್ಳುವ ಸಮಯ ಬಂದಿದೆ ಎಂದರಿತ ಅವರು ತಮ್ಮ ತಮ್ಮ ನಿಜರೂಪವನ್ನು ತೋರಿ ರಾಮನು ಗೋರಕ್ಷಕನನ್ನು ಎದೆಗವಚಿಕೊಂಡು, ವತ್ಸ, ಕೃಪೆದೋರಿ ಮಚ್ಚೇಂದ್ರನನ್ನು ಸ್ತ್ರೀರಾಜ್ಯದಿಂದ ಅಗಲಿಸಕೂಡದೆಂದು ತನ್ನ ಮನೋಬಯಕೆಯನ್ನು ತಿಳಿಸುವನು. ಅದಕ್ಕೆ ಗೋರಕ್ಷಕನು, ಪ್ರಜ್ಞಾವಂತನೇ, ನಾನು ಸತ್ಯ ಸತ್ಯವಾಗಿಯೇ ಹೇಳುವೆನು. ನಾವು ಯೋಗಾಭ್ಯಾಸಿಗಳು, ಇಂಥ ಕಾರ್ಯವು ನಮಗೆ ಶೋಭೆಯಲ್ಲ. ನಾನು ಬೇಕಾದರೆ ನನ್ನ ಪ್ರಾಣವನ್ನೇ ಕೊಡುವೆನು, ಆದರೆ ಮಚ್ಚೇಂದ್ರನನ್ನು ಮಾತ್ರ ಸ್ತ್ರೀರಾಜ್ಯದಲ್ಲಿ ಎರಗೊಡಲಾರೆ. ಇದು ನನ್ನ ಅಚಲ ನಿರ್ಧಾರವೂ ಆಗಿದೆ ಎಂದು ತಿಳಿಸಿದನು. ಹೀಗೆ ರಾಮನು ಯುಕ್ತಿ ಪ್ರಯುಕ್ತಿಯು ಫಲಕಾರಿಯಾಗದೆ ಹೋದರೂ ಮಾರುತಿಯನ್ನು ಸಮಾಧಾನಪಡಿಸಿ ಅತ್ತ ಗೋರಕ್ಷಕನಿಂದ ಬೀಳ್ಕೊಂಡು ಅಲ್ಲಿಂದ ವಾಪಸ್ಸಾಗಿ ತಮ್ಮ ತಮ್ಮ ಸ್ಥಾನಗಳಿಗೆ ಬಂದು ಸೇರುವರು. ನಂತರ ಮಾರುತಿಯು ಮತ್ತೆ ಚಿಕ್ಕ ದೇಹದಿಂದ ಶೃಂಗಮುರುಡಿಗೆ ಹೋಗಿ ಗುಪ್ತ ರೂಪದಿಂದ ರಾಣಿವಾಸ ಸ್ಥಾನವನ್ನು ಪ್ರವೇಶ ಮಾಡಿದನು. ಆಗ ಮೈನಾಕಿನಿಯು ಮಲಗಿರಲು ದಾಸಿಯರಾರು ಅಲ್ಲಿರಲಿಲ್ಲ. ಸಮಯ ಸಾಧಿಸಿ ಮಾರುತಿಯು ಅವಳ ಮಂಚದ ಹತ್ತಿರ ಹೋಗಿ ಅವಳ ಕೈ ಹಿಡಿದು ಎಬ್ಬಿಸಲು ಮಾರುತಿಯನ್ನು ನೋಡಿದ ರಾಣಿಯು ದಡಬಡಿಸಿ ಎದ್ದು ಅವನ ಕಾಲಿಗೆರಗಿದಳು. ಇನ್ನು ಮೈನಾಕಿನಿಯು ಕುರಿತು ಮೈನಾಕಿನಿಯ ಕುರಿತು ಹೇಳುವುದಾದರೆ, ಆಕೆಗೆ ಕಿಲೋತ್ತಳ ಅಥವಾ ತಿಲೋತ್ತಮೆ, ಮೈನಾಕಿನಿ, ಪದ್ಮಿನಿ ಎನ್ನುವ ಮೂರು ಹೆಸರುಗಳುಂಟು. ಹಿಂದೆ ಆಕೆ ಸಿಂಹಳ ಅಥವಾ ಶ್ರೀಲಂಕಾ ದ್ವೀಪದಲ್ಲಿನ ಪದ್ಮಿನಿ ಸ್ತ್ರೀಯರಲ್ಲಿ ಮೈನಾಕಿನಿ ಎಂಬ ಹೆಸರಿನಿಂದ ಶೋಭಿಸುತ್ತಿರಲು ಒಂದು ದಿನ ಆಕೆಯು ಸಹಜವಾಗಿ ಆಕಾಶದತ್ತ ನೋಡುವಳು. ಆಗ ಅದೇ ಸಮಯಕ್ಕೆ ಉಪಚರಿ ವಸುವು ವಿಮಾನದಲ್ಲಿ ಕುಳಿತುಕೊಂಡು ಆಕಾಶ ಮಾರ್ಗದಲ್ಲಿ ಹೋಗುತ್ತಿರುವಾಗ ಅವನ ಲಿಂಗವು ಅಥವಾ ಶಿಶ್ನವು ಹೊರಬಿದ್ದುದನ್ನು ಕಂಡ ಮೈನಾಕಿನಿಯು ಕೊಳ್ಳನೆ ನಗುವಳು. ಆಕೆಯು ನಕ್ಕದ್ದನ್ನು ಕಂಡ ವಸುವು ಕೋಪಗೊಂಡು, ಹೇ ಜಾರಣಿಯೇ, ನಾನು ಇಂದ್ರಿಯಗಳನ್ನು ದಹನ ಮಾಡಿದವನು, ಅಲ್ಲದೆ ವಸುಗಳಲ್ಲೇ ನಾನು ಶ್ರೇಷ್ಠನು. ಅಂತಹ ನನ್ನನ್ನು ನೋಡಿ ನಕ್ಕ ನೀನು ಇನ್ನು ಮುಂದೆ ನಿನ್ನ ವಸತಿಯು ಸ್ತ್ರೀರಾಜ್ಯದಲ್ಲಾಗಲಿ ಎಂದು ಆಕಾಶದಿಂದಲೇ ಶಾಪವಿತ್ತನು. ಅದನ್ನು ಕೇಳಿದ ಮೈನಾಕಿನಿಯು ಥರಥರನೆ ನಡುಗುವಳು. ಅಲ್ಲದೆ ಉಪಚರಿ ವಸುದೇವನನ್ನು ಕುರಿತು ಮೈನಾಕಿನಿಯು, ಹೇ ವಸುನಾಥನೇ, ಏನನ್ನೂ ಅರಿಯದ ನನ್ನಿಂದ ಘೋರವಾದ ಅಪರಾಧವಾಯಿತು. ವಸುದೇವ, ನಿಮ್ಮ ಶಾಪವನ್ನಂತೂ ಅನುಭವಿಸಲೇಬೇಕಾದದ್ದು. ಆದರೆ ಕೃಪೆದೋರಿ ಮುಂದಿನ ಉಚಿತಕ್ಕಾಗಿ ಉಶಾಪವೊಂದನ್ನು ನೀಡಬೇಕೆಂದು ಪರಿಪರಿಯಾಗಿ ಪ್ರಾರ್ಥಿಸಿದಳು. ಆಕೆಯ ಪ್ರಾರ್ಥನೆಯನ್ನು ಕೇಳಿ ವಸುದೇವನು ಮನದಲ್ಲೇ ಚಿಂತಿಸಿ ಆಕೆಯನ್ನು ಕುರಿತು, ಮೈನಾಕಿನಿಯೇ, ನನ್ನ ಮಾತನ್ನು ಕೇಳು. ಪ್ರಸ್ತುತವಾಗಿ ಸ್ತ್ರೀರಾಜ್ಯದಲ್ಲಿ ಕಿಲೋತ್ತಳ ಎಂಬುವಳು ಸ್ತ್ರೀರಾಜ್ಯದ ರಾಜಳಾಗಿದ್ದಾಳೆ. ಅವಳ ನಂತರ ನೀನು ಆ ದೇಶದ ರಾಜಳಾಗುವಿ. ನಂತರ ನನ್ನ ಮಗನಾದ ಮಚ್ಚೇಂದ್ರನು ಯೋಗ ಯೋಗದಿಂದ ನಿನ್ನಲ್ಲಿ ಬಂದು ನಿನ್ನನ್ನು ರಮಿಸುವನು. ಅವನ ಅಂಗಸಂಗದಿಂದಾಗಿ ನಿನಗೆ ಮೀನನಾಥನೆಂಬ ಮಗನು ಜನಿಸುವನು. ಅಲ್ಲದೆ ಆ ನಂತರ ಅವನು ಅಲ್ಲಿಂದ ಅಂತರಿಸುವನು. ನಂತರ ನೀನು ಸ್ವರ್ಗಕ್ಕೆ ಬಂದು ಎಲ್ಲ ಭೋಗಗಳನ್ನು ಭೋಗಿಸುವಿ ಎಂದು ಹೇಳಲು ಮೈನಾಕಿನಿಯು ಅಲ್ಲಿ ಎಲ್ಲರೂ ಸ್ತ್ರೀಯರು ಹೇಗಾದರು ಎನ್ನಲು ವಸುವು ಅವಳನ್ನು ಕುರಿತು, ಕಿಲೋತ್ತಮೆಯೇ, ಮಾರುತಿಯ ಭೂಭಾಗ್ ಭುಭೂಕಾರದಿಂದ ಅಲ್ಲಿನ ಎಲ್ಲರೂ ಸ್ತ್ರೀಯರಾದರು. ಅದಿರಲಿ, ನೀನು ಅಲ್ಲಿಗೆ ಹೋದ ತರುವಾಯ ಮಾರುತಿಯನ್ನು ಆರಾಧಿಸು, ಅವನಿಂದ ನೀನು ಮುಂದಿನ ಮಾರ್ಗವನ್ನು ಕಂಡುಕೊಳ್ಳುವಿ ಎಂದು ಹೇಳಿ ವಸುವು ಮಾರ್ಗಸ್ಥನಾದನು. ನಂತರ ಮೈನಾಕಿನಿಯು ಪ್ರಕಟ ರೂಪದಿಂದ ಸ್ತ್ರೀರಾಜ್ಯವನ್ನು ಪ್ರವೇಶಿಸಿ ಒಬ್ಬ ಸಮಗಾರನ ಮನೆಗೆ ಹೋಗಿ ಅವನ ಮನೆಯ ಮುಂದಿನ ಕಟ್ಟೆಯ ಮೇಲೆ ಕುಳಿತುಕೊಂಡಳು. ಅವಳನ್ನು ಕಂಡ ಸಮಗಾರನ ಹೆಂಡತಿಯು ಅವಳನ್ನು ಕುರಿತು, ಅಮ್ಮ, ಎಲ್ಲಿಂದ ಬಂದಿರುವೆ ಎಂದು ಕೇಳಲು ಆಕೆಯು ಸಿಂಹಳ ದ್ವೀಪದಿಂದ ಬಂದಿರುವೆ, ಅಲ್ಲದೆ ನಾನು ವಸುವಿನ ಶಾಪದಿಂದ ಇಲ್ಲಿಗೆ ಬಂದಿರುವೆ, ಅಷ್ಟೇ ಅಲ್ಲದೆ ಅದಾರು ನನ್ನನ್ನು ರಕ್ಷಿಸುವರು ಎಂದು ತಿಳಿಯದಾಗಿದೆ ಎನ್ನಲು ಸಮಗಾರ್ತಿಯು, ಅವ್ವ, ನಿಶ್ಚಿಂತೆಯಿಂದ ನಮ್ಮ ಮನೆಯಲ್ಲಿರು ಎಂದು ಮೈನಾಕಿನಿಯನ್ನು ಆಕೆಯು ತನ್ನ ಮನೆಯೊಳಕ್ಕೆ ಕರೆದುಕೊಂಡು ಹೋಗುವಳು. ಮುಂದೆ ಹಲವು ದಿನಗಳ ನಂತರ ಅಲ್ಲಿನ ಕಿಲೋತ್ತಮ ರಾಣಿಯು ತನಗೆ ಮುಪ್ಪು ಆವರಿಸಲು ಅವಳು ತನ್ನ ಮಂತ್ರಿಮಾನ್ಯರನ್ನು ಕರೆಸಿ, ನನಗೆ ವಯಸ್ಸಾಗಿದೆ, ಆದ್ದರಿಂದ ಮುಂದಿನ ರಾಜಪದವಿಯ ಬಗ್ಗೆ ಚರ್ಚಿಸಿದಳು. ಮಂತ್ರಿಗಳು ಆಕೆಗೆ ಒಂದು ಸಲಹೆಯನ್ನಿತ್ತರು. ಅದೇನೆಂದರೆ, ಆನೆಯ ಸೊಂಡಿಲಿಗೆ ಹೂಹಾರವನ್ನು ಹಾಕಿ ನಗರದಲ್ಲೆಲ್ಲ ಸುತ್ತಾಡಿಸಬೇಕು. ಅದು ಯಾರ ಕೊರಳಿಗೆ ಹಾರವನ್ನು ಹಾಕುವುದೋ ಅವರನ್ನು ರಾಜಪದವಿಯ ಮೇಲೆ ಕೂಡಿಸಬೇಕು ಎಂದು ನುಡಿಯಲು ರಾಣಿಯು ಅವರ ಮಾತಿಗೆ ಸಮ್ಮತಿಸಿದಳು. ಅಲ್ಲದೆ ಮಾರನೆಯ ದಿನವೇ ಆನೆಯ ಸೊಂಡಿಲಿಗೆ ಹಾರವನ್ನಿತ್ತು ಊರೊಳಗೆ ಬಿಡಲಾಯಿತು. ಅದು ಅಲ್ಲಿ ಊರಿನ ಬೀದಿ ಬೀದಿಯನ್ನು ಅಲೆಯುತ್ತಾ ಸಮಗಾರನ ಮನೆಯ ಮುಂದೆ ನಿಂತಿದ್ದ ಮೈನಾಕಿನಿಯ ಕೊರಳಿಗೆ ಮಾಲೆಯನ್ನು ಹಾಕಲು ಅಂದಿನಿಂದ ಆಕೆಯು ಸ್ತ್ರೀರಾಜ್ಯದ ರಾಜಳಾಗುವಳು. ಇಂತಿರಲು ಆ ದಿನ ಮಾರುತಿಯು ಅಲ್ಲಿಗೆ ಗುಪ್ತವಾಗಿ ಬಂದು ತಿಲೋತ್ತಮೆಯಾದ ಮೈನಾವತಿಗೆ ಸಮಾಧಾನ ಹೇಳಿ ಸಾವಧಾನಗೊಳಿಸಿ, ನೀನು ತಪಸ್ಸು ಮಾಡಿ ನನ್ನನ್ನು ವಚನದಲ್ಲಿ ಬಂಧಿಸಿದ್ದರಿಂದ ನಾನು ಮಚ್ಚೇಂದ್ರನನ್ ಮಚ್ಚೇಂದ್ರನನ್ನು ತಂದುಕೊಟ್ಟು ಆ ವಚನದಿಂದ ಮುಕ್ತನಾಗುವೆ. ಆಗ ಈಗ ಅವನ ಶಿಷ್ಯನಾದ ಗೋರಕ್ಷಕನು ಅವನನ್ನು ಕರೆದೊಯ್ಯಲು ಅಲ್ಲಿಗೆ ಬರುವನು. ಅವನು ಮಚ್ಚೇಂದ್ರನಿಗಿಂತಲೂ ಪ್ರತಾಪನು. ಆದ್ದರಿಂದ ನೀನು ಅವನನ್ನು ಯುಕ್ತಿ ಪ್ರಯುಕ್ತಿಯಿಂದ ಸಂತುಷ್ಟಗೊಳಿಸಿಕೊಂಡು ಮುಂದಿನ ಕಾರ್ಯಕ್ಕಾಗಿ ಪ್ರಯತ್ನಿಸು ಎಂದು ಹೇಳಿ ಮಾರುತಿಯು ಅಲ್ಲಿಂದ ಹೊರಡುವನು. ಇತ್ತ ವಸತಿಯ ಮೇಲೆ ವಸತಿ ಮಾಡುತ್ತಾ ಗೋರಕ್ಷಕನು ಕಾಲಿಂಗೆಯೊಡನೆ ಶೃಂಗಮುರುಡಿಗೆ ಬಂದು ತಲುಪುವನು. ರಾಜದ್ವಾರವನ್ನು ತಲುಪಿದ ಮೇಲೆ ಕಾಲಿಂಗೆಯು ದ್ವಾರಪಾಲಿಕೆಯರನ್ನು ಕುರಿತು ತನ್ನೆಲ್ಲ ಪರಿಚಯವನ್ನು ಹೇಳಿ ತನ್ನ ಕಲಾ ಪ್ರದರ್ಶನಕ್ಕಾಗಿ ಬಂದಿರುವುದಾಗಿ ರಾಣಿಗೆ ಹೇಳಿ ಕಳುಹಿಸಿದಳು. ಅತ್ತ ದ್ವಾರಪಾಲಿಕೆಯರ ಮಾತುಗಳನ್ನು ಆಲಿಸಿದ ತಿಲೋತ್ತಮೆ ತಿಲೋತ್ತಮೆ ರಾಣಿಯು ಪರಿವಾರ ಸಮೇತ ಅವರನ್ನು ಬರಮಾಡಿಕೊಂಡು ಅವರಿಗೆ ಇರಲು ವ್ಯವಸ್ಥೆ ಮಾಡಿ, ಅಲ್ಲದೆ ಇದೇ ದಿನ ರಾತ್ರಿ ಅವರ ಕಲಾ ಪ್ರದರ್ಶನಕ್ಕಾಗಿ ವ್ಯವಸ್ಥೆಯಾಗಲಿ ಎಂದು ಮಂತ್ರಿ ಮಾನ್ಯರಿಗೆ ಮಂತ್ರಿ ಮಂತ್ರಿ ಮಾನ್ಯರನ್ನು ಕರೆದು ಆಜ್ಞೆ ಮಾಡುವಳು. ಅದಕ್ಕೆ ತಕ್ಕಂತೆ ಎಲ್ಲವೂ ಸಿದ್ಧತೆಯಾಯಿತು. ರಾತ್ರಿಯಾಗಲು ಕಾಲಿಂಗೆಯೊಂದಿಗೆ ಅವಳ ಪರಿಹ ಪರಿವಾರ ಸಹಿತ ನೃತ್ಯ ಮಂಟಪಕ್ಕೆ ರಾಣಿಯು ಬರಹೇಳಿದಳು. ಕಲಿಂಗೆಯು ಗೋರಕ್ಷಕನಿಗೆ ಸ್ತ್ರೀವೇಷ ಧರಿಸಲು ಹೇಳಿ ಎಲ್ಲರೂ ನೃತ್ಯ ಮಂಟಪದತ್ತ ನಡೆದರು. ಹೀಗೆ ಕಾಲಿಂಗೆಯು ಕಾಲಿಂಗೆಯ ಕಲಾ ತಂಡವು ನೃತ್ಯ ಮಂಟಪವನ್ನು ಪ್ರವೇಶಿಸುತ್ತಿದ್ದಂತೆ ಎಲ್ಲರೂ ಚಪ್ಪಾಳೆಯೊಂದಿಗೆ ಜೈ ಜೈಕಾರ ಹಾಕುವರು. ಎದುರಿಗೆ ಕನಕಾಸನದಲ್ಲಿ ಮೈನಾವತಿಯೊಂದಿಗೆ ಆಸೀನನಾದ ಮಚ್ಚೇಂದ್ರನನ್ನು ಕಂಡು ಗೋರಕ್ಷಕನು ಮನದಲ್ಲೇ ವಂದಿಸಿದನು. ನೃತ್ಯ ಗಾಯನ ಶುರುವಾಯಿತು. ಬಹಳ ಹೊತ್ತಿನವರೆಗೆ ನೃತ್ಯ ಗಾಯನ ಕೇಳಿದ ಮಚ್ಚೇಂದ್ರನು ವಾ ವಾ ಎನ್ನುತ್ತಿದ್ದನು. ಗೋರಕ್ಷಕನು ವಾದ್ಯಗಳನ್ನು ನುಡಿಸುತ್ತಾ ಛಲೋ ಮಚ್ಚೇಂದ್ರ ಗೋರಬ ಆಯ ಗೋರಖ ಆಯ, ಛಲೋ ಮಚ್ಚೇಂದ್ರ ಗೋರಖ ಆಯ ಎಂದು ನುಡಿಯ ನುಡಿಯನ್ನು ನುಡಿಯಲು ಮಚ್ಚೇಂದ್ರನು ಗಾಬರಿಯಾದನು. ಗೋರಕ್ಷಕನು ಇಲ್ಲಿಗೆ ಹೇಗೆ ಬಂದನೆಂದು ಚಿಂತೆಗೊಳಗಾದನು. ಮತ್ತೆ ಬಾರಿ ಬಾರಿಯೂ ಅದೇ ಶಬ್ದ ಕೇಳಿಸಹತ್ತಲು ಮಚ್ಚೇಂದ್ರ ಹಾಗೂ ಮೈನಾವತಿಯರು ಚಿಂತೆಗೀಡಾದರು. ಆಗ ಚತುರಳಾದ ಮೈನಾಕಿನಿಯು ಸ್ತ್ರೀವೇಷದಲ್ಲಿರುವ ಗೋರಕ್ಷಕನನ್ನು ಕರೆದುಕೊಂಡು ಒಳಗೆ ಹೋಗಿ ಅವನ ಪಾದ ಕೆರಗಿದಳು. ಅಲ್ಲದೆ ನೀನು ಯಾರು ಎಂದು ಕೇಳಿದಳು. ಅದಕ್ಕೆ ಅವನು, ಅಮ್ಮ, ನಾನು ಯಾವ ಸ್ತ್ರೀಯೂ ಅಲ್ಲ, ನಾನು ಮಚ್ಚೇಂದ್ರನ ಪ್ರಿಯ ಶಿಷ್ಯನು, ಗೋರಕ್ಷಕ ಎಂದು ನನ್ನ ಹೆಸರಿರುವುದು. ಅದನ್ನು ಕೇಳಿದ ರಾಣಿಯು ಅವನಿಗೆ ಪುರುಷ ವೇಷವನ್ನು ಕೊಟ್ಟಳು. ಅಲ್ಲದೆ ನೀನು ನನ್ನ ಮಗನಾಗಿದ್ದಿ, ನಾಥನು ನಿನ್ನ ಬಗ್ಗೆ ಎಲ್ಲವನ್ನೂ ಹೇಳಿದ್ದಾನೆ ಎಂದು ಅವನನ್ನು ಬಹುವಿಧವಾಗಿ ಶೃಂಗರಿಸಿಕೊಂಡು ಮಚ್ಚೇಂದ್ರನಿರುವಲ್ಲಿಗೆ ಕರೆತಂದಳು. ಈತನೇ ಗೋರಕ್ಷಕನೆನ್ನಲು ಮಚ್ಚೇಂದ್ರನು ಆಸನವನ್ನು ಬಿಟ್ಟು ಎದ್ದನು. ಅಲ್ಲದೆ ಗೋರಕ್ಷಕನನ್ನು ಬಿಗಿದಪ್ಪಿದನು. ಅಲ್ಲದೆ ಗೋರಕ್ಷಕನನ್ನು ಹತ್ತಿರವೇ ಕೂಡಿಸಿಕೊಂಡು ಯೋಗಕ್ಷೇಮವನ್ನು ವಿಚಾರಿಸಿದನು. ಅವರಿಬ್ಬರ ಮಾತಿನಲ್ಲಿ ಕ್ಷಣ ಕ್ಷಣಕ್ಕೂ ದುಃಖ ಉಕ್ಕಿ ಬರುತ್ತಿತ್ತು. ಇತ್ತ ಗೋರಕ್ಷಕನು ಪ್ರಾಣ ಹೋದರೂ ಗುರುಚರಣವನ್ನು ಅಗಲಿರಲಾರೆ ಎನ್ನಲು ಮಚ್ಚೇಂದ್ರನು ಮತ್ತೆ ಗೋರಕ್ಷಕನನ್ನು ಆಲಂಗಿಸುವನು. ಅದರೊಂದಿಗೆ ಅವರೀರ್ವರ ಹಿಂದಿನ ನೆನಪುಗಳನ್ನು ಹೇಳಿ ಕಣ್ಣೀರು ತಂದನು. ನಂತರ ಎಲ್ಲರೂ ಪಾಕಶಾಲೆಗೆ ಹೋದರು. ಇಬ್ಬರೂ ಒಂದೇ ಕಡೆಗೆ ಊಟ ಮಾಡಿದರು. ಊಟವಾದ ಮೇಲೆ ಒಂದೇ ಹಾಸಿಗೆಯಲ್ಲಿ ಮಲಗಿದರು. ಬೆಳಗಾಗಲು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಒಂದೇ ಆಸನದಲ್ಲಿ ಕೂಡುವರು. ಒಂದೇ ತೊಡೆಯ ಮೇಲೆ ಮೀನನಾಥನು ಹಾಗೂ ಇನ್ನೊಂದು ತೊಡೆಯ ಮೇಲೆ ಗೋರಕ್ಷಕನು. ಹೀಗೆ ಇವರೀರುವರೊಡನೆ ನಾಥನು ಕನಕಾಸನದ ಮೇಲೆ ಶೋಭಾಯಮಾನವಾಗಿದ್ದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.